ಸರ್ ನಮಸ್ಕಾರ.
ನಮಸ್ತೆ
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ ಸರ್?
ಸರ್, ನನ್ನ ಹೆಸರು ಹರ್ಷ ಅಂತ. ನಾನು ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆ ಮಾರುಕಟ್ಟೆ ಅಧಿಕಾರಿಯಾಗಿ ಈ ಕರ್ನಾಟಕ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳ ನಿಯಮಿತದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ನೇಚರ್ ಆಫ್ ವರ್ಕ್ ಅಂದರೆ ನಮ್ಮ ಕರ್ತವ್ಯ ಏನಂದ್ರೆ ಈ ಪ್ರಾಡಕ್ಟ್ಗಳನ್ನು, KOF ಪ್ರಾಡಕ್ಟ್ಗಳನ್ನು ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುವುದು.
ಹಾಂ ಹಾಂ
ಸೊ ಇಲ್ಲಿ ನಾವು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಜೊತೆ ಗೂಡಿ ಕೆಲವೊಂದಿಷ್ಟು ಸೀಡ್ಸ್ಗಳನ್ನ ಡೆವಲಪ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಮಾಡಿ ಆ ರೈತರಿಗೆ ಅವನ್ನ ಹಂಚ್ತೀವಿ.
ಓಕೆ ಸರ್, ಈಗ ಸೀಡ್ಸ್ ಅಂದರೆ ಯಾವ್ಯಾವ ಸೀಡ್ಸ್ ಸರ್?
ಹಂಚಿ ಗ್ರೌಂಡ್ನಟ್, ಕಡಲೆ ಬೀಜ, ಸೂರ್ಯಕಾಂತಿ, then soybean, ಈ ಮೂರು ಬೆಳೆಗಳನ್ನ ಇತ್ತೀಚೆಗೆ ನಮ್ದು ಪಾಮ್ ಆಯಿಲ್ ಕೂಡ ಬಂದಿದೆ.
ಶೇಂಗಾ. ಹಾಂ ಸರ್. ಹಾಂ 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 ಸರ್.
ಇವೆಲ್ಲ ಬೀಜಗಳನ್ನ ರೈತರಿಗೆ ಹಂಚಿ ರೈತರಿಂದನೇ ನಾವು ಕೇಂದ್ರ ಸರ್ಕಾರ ನಿಗದಿಪಡಿಸಿದಂತ ಬೆಂಬಲ ಬೆಲೆಯಲ್ಲಿ ರೈತರಿಂದ ರೈತರ ಉತ್ಪನ್ನವನ್ನು ಖರೀದಿ ಮಾಡ್ತೀವಿ.
ಅಂದರೆ ಬೈಬ್ಯಾಕ್ ಮಾಡ್ತೀರಿ ಸರ್ ನೀವು?
ಹೌದು ಹೌದು ಹೌದು. ಬೈಬ್ಯಾಕ್ ಮಾಡಿ ನಮ್ಮದೇ ಆದಂಥ ಯೂನಿಟ್ಗಳಲ್ಲಿ ಇವನ್ನ ಕ್ರಷ್ ಮಾಡಿ ಇದರಿಂದ ಎಡಿಬಲ್ ಆಯಿಲನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ನಮ್ಮದೇ ಓನ್ ಬ್ರ್ಯಾಂಡಲ್ಲಿ, ಸಫಲ್ ಅಂತಕ್ಕಂಥ ಓನ್ ಬ್ರ್ಯಾಂಡಲ್ಲಿ ಮಾರಾಟ ಮಾಡ್ತೀವಿ, ಗ್ರಾಹಕರಿಗೆ ಮಾರಾಟ ಮಾಡ್ತೀವಿ. ಸೊ ಇಲ್ಲಿ ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತರಿಂದ ನೇರವಾಗಿ ಖರೀದಿ ಮಾಡಿ ಇದನ್ನ ಗ್ರಾಹಕರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಕರ್ನಾಟಕ ಆಯಿಲ್ ಫೆಡರೇಷನ್ ಮಾಡ್ತಾ ಇದೆ.
ಓಕೆ ಸರ್, ಈಗ ನೀವು ಬೀಜಗಳನ್ನ ಕೊಟ್ಟಾದ್ಮೇಲೆ ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ರೀತಿ ಸಹಾಯ ಮಾಡ್ತೀವಿ ಸರ್? ಅಂದ್ರೆ ಮಸ್ಟರ್ಡ್?
ರೈತರ ನಮ್ಮದೇ ಒಂದು ಅಗ್ರಿಕಲ್ಚರ್ ಡಿವಿಷನ್ ಇದೆ, P&I ಅಂತ. ಅವರು ರೈತರಿಗೆ ಬೇಕಾದಂತ ಸಲಹೆಗಳನ್ನು ನೀಡ್ತಾರೆ. ಅವರ ಪ್ಲಾಟ್ಗಳನ್ನ ವಿಸಿಟ್ ಮಾಡೋದು, ಅವ್ರಿಗೆ ಬೇಕಾದಂತ ಸಲಹೆಗಳನ್ನು ನೀಡ್ತಾರೆ. ನೀಡಿ ಅವರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿ ಅವರಿಂದ ಒಳ್ಳೆ ಉತ್ಪನ್ನಗಳು ಅಂದ್ರೆ ಒಳ್ಳೆ ಬೆಳೆಯನ್ನ ಬೆಳೀಲಿಕ್ಕೆ ಅವರಿಗೆ ಪ್ರೋತ್ಸಾಹ ನೀಡಿ ಅವ್ರು ಬೆಳೆದಂತ ಬೆಳೆಯನ್ನ ನಾವು APMCಯಲ್ಲಿ ಕೇಂದ್ರ ಸರ್ಕಾರ ನಿಗದಿಪಡಿಸತಕ್ಕಂಥ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಆ ಉತ್ಪನ್ನಗಳನ್ನ ನಾವು ಮೌಲ್ಯಾಧಾರಿತ ಪದಾರ್ಥಗಳಾಗಿ ಪರಿವರ್ತನೆ ಮಾಡಿ ಗ್ರಾಹಕರಿಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ.
ಓಕೆ ಸರ್, ಈಗ ನಾವು ನಿಮ್ಮ ಹತ್ರ ಒಂದು ಬೀಜಗಳನ್ನ ತಗೋಬೇಕಂದ್ರೆ ಅಥವಾ ರೈತರು ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ರೈತ ಸಂಪರ್ಕ ಕೇಂದ್ರದಲ್ಲಿ ತಗೋಬಹುದು.
ಹಾಂ, ಅಂದ್ರೆ ಎಲ್ಲ ಊರಲ್ಲಿ ಇರುತ್ತಲ್ಲ ಸರ್?
ಹೌದು, ರೈತ ಸಂಪರ್ಕ ಕೇಂದ್ರದಿಂದ ನಮ್ಮ ಬೀಜಗಳ ವಿತರಣೆ ಆಗುತ್ತೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.